ಕೊನೆ ಕಾಲಘಟ್ಟದಲ್ಲಿ, ರಾಜಕೀಯ ಕಾಲಘಟ್ಟದಲ್ಲಿದ್ದಾರೆ. ಅವರ ಮುಂದಿನ ನಾಯಕತ್ವವನ್ನ ಸತೀಶ್ ಜಾರಕಿಹೊಳಿ ಅವರು ವಹಿಸ್ಕೊಳ್ಳೋದಕ್ಕೆ, ಅಲ್ಲಿಂದ ವಹಿಸ್ಕೊಳ್ಳೋದಕ್ಕೆ
ನೋಡಿ, ಇದನ್ನ ಯತೀಂದ್ರ ಅವರು ಯಾವ ಅರ್ಥದಲ್ಲಿ ಹೇಳಿದ್ದಾರೆ ಅಂತ ತಾವು ಗಮನಿಸಬೇಕು. ಒಂದನೇದು, ಸಿದ್ದರಾಮಯ್ಯನವರು ಮುಖ್ಯಮಂತ್ರಿಯಾಗಿ ಈ ಒಂದು ಅವಧಿ ಅದು ಅವರ ಕೊನೆ ಆಗಿರ್ಬೋದು. ಆದರೆ ಕಾಂಗ್ರೆಸ್ ಪಕ್ಷದಲ್ಲಿ ಇವತ್ತು ಯಾವಾಗಲೂ ಕೂಡ ಮುಂದೆನೂ ಕೂಡ ಅವರ ನಾಯಕತ್ವ ನಮಗೆ ಎರಡು ಸಾವಿರದ ಇಪ್ಪತ್ತೆಂಟರಲ್ಲಿನೂ ಕೂಡ ಅವ್ರ ಮುಂದೆ ನಮ್ಗೆ ಅವ್ರ ನಾಯಕತ್ವ ನಮಗೆ ಯಾವಾಗಲೂ ಬೇಕಾಗ್ತದೆ. ಅವ್ರ ನಾಯಕತ್ವದಿಂದ ನಾವು ಇವತ್ತಿನ ದಿವಸ ಅಧಿಕಾರಕ್ಕೆ ಬರಲಿಕ್ಕೆ ಇವತ್ತಿನ ದಿವಸ ಸಾಧ್ಯ ಆಗ್ತದೆ. ಅವ್ರನ್ನ ಬಿಟ್ಟು ಮಾಡಲಿಕ್ಕೆ ಸಾಧ್ಯ ಆಗೋದಿಲ್ಲ. ಸ್ವಾಭಾವಿಕವಾಗಿ ಅವ್ರು ಹೇಳಿದಾರೆ, ಇದು ಬಹುಶಃ ಅವರ ಮುಖ್ಯಮಂತ್ರಿ ಕೊನೆಯ ಅವಧಿ. ತದನಂತರ ಇವತ್ತು ಸತೀಶ್ ಜಾರಕಿಹೊಳಿ ಕೂಡ ಒಳ್ಳೆಯ ನಾಯಕರು. ಇವತ್ತು ಅಲ್ಲಿ ಅವ್ರ ಕಾರ್ಯಕ್ರಮಕ್ಕೆ ಹೋದಾಗ ಹಿಂದುಳಿದ ವರ್ಗದ ಬಗ್ಗೆ, ಎಸ್ ಸಿ ಎಸ್ ಟಿ ಬಗ್ಗೆ ಇವತ್ತು ಸತೀಶ್ ಜಾರಕಿಹೊಳಿ ಕಾಳಜಿಯನ್ನು ಹೊಂದಿದ್ದಾರೆ ಅನ್ನೋ ದೃಷ್ಟಿಯಿಂದ ಇವತ್ತು ದಿವಸ ಮಾತನಾಡಿದ್ದಾರೆ. ಯತೀಂದ್ರ ಇವತ್ತು ತುಮಕೂರ್ಗೆ ಹೋಗಿದ್ರೆ ಅವರು ಪರಮೇಶ್ವರ್ ಬಗ್ಗೆನೂ ಅದನ್ನು ಮಾತನಾಡ್ತಾ ಇದ್ರು. ಕನಕಪುರಕ್ಕೆ ಹೋದ್ರೆ ಇವತ್ತು ಅವರು dk shivakumar ಮಾತಾಡ್ತಾ ಇದ್ರು. ವಿಜಯಪುರ ಬಗ್ಗೆ ನಮ್ಮ ಬಗ್ಗೆ ಮಾತನಾಡ್ತೀವಿ. ಈಗ ಬೇರೆ ಬೇರೆ ಕುತ್ಕೊಂಡು ಸಹ ಈ ಪ್ರಶ್ನೆ ಬರ್ತಿತ್ತು. ಹೀಗಾಗಿ ಆ ಒಂದು ಅದನ್ನ ತಾವು ಭಾಳಷ್ಟು ಅದನ್ನ ಬಣ್ಣ ಕೊಟ್ಟು ಇದು ಮಾಡಿ ಕೊಟ್ಟು ಸುಣ್ಣ ಹಚ್ಚಿ ಇದು ಮಾಡೋಕ್ಕೆ ಅದು ಉಪಯೋಗ ಇಲ್ಲ. ಅದು ಆ ಒಂದು ಅರ್ಥದಿಂದ ಹೇಳಿದ್ದಾರೆ. ಸ್ವಾಭಾವಿಕವಾಗಿ ಎಷ್ಟೋ ಸಲ ನಮ್ಮ ಕಾರ್ಯಕ್ರಮಗಳು ಅನೇಕರು ಬರ್ತಾರೆ, ಸ್ವಾಮಿಗಳು ಬರ್ತಾರೆ, ಇವ್ರು ಬಂದು ಹೇಳ್ತಾರೆ, ಬೇರೆ ನಾಯಕರು ಬರ್ತಾರೆ, ಇವತ್ತು ದಿವಸ ಎಂ ಬಿ ಪಾಟೀಲ್ ಹಿಂಗೆ ಆಗ್ಲಿ ಅಂತ ಅವರು ಆಶಯಗಳನ್ನ ದಿವಸ ವ್ಯಕ್ತಪಡಿಸ್ತಾರೆ. ಇವತ್ತು ಸತೀಶ್ ಜಾರಕಿಹೊಳಿ ಅವರು ಕೂಡ ಒಬ್ಬ ಪ್ರಮುಖ ನಾಯಕರು ಇವತ್ತು ದಿವಸ ನಮ್ಮ ನಮ್ಮ ಪಕ್ಷದಲ್ಲಿ. ಅವರು ಒಬ್ಬ ನಾ ಮುಖ್ಯಮಂತ್ರಿ ಆಗುವಂಥ ಎಲ್ಲ ಅರ್ಹತೆಯನ್ನು ಕೂಡ ಕೂಡ ಅವರು ದಿವಸ ಹೊಂದಿದ್ದಾರೆ.
ಬಟ್ ಇದು ಇದು
ಉತ್ತರಾಧಿಕಾರಿ ಅನ್ನೋ
ಆ ಸಂಘಟನೆ ಕೂಡ ಇದೆ. ಆ
ಬಟ್ ಸರ್, ಇದು ಇದು ಸಿಎಂ ಸ್ಥಾನದ ವಿಚಾರಕ್ಕೆ ಅಲ್ಲ ಅಂತೀರ ಹಾಗಾದ್ರೆ?
ಉತ್ತರಾಧಿಕಾರಿ ಅನ್ನೋದನ್ನ ಯಾವ ರೀತಿ
ಅಂದ್ರೆ.
ನೋಡಿ, ಮುಂದೆ ಇವತ್ತು ಸಿ ಎಂ ಸ್ಥಾನ ಅಂತೂ ಈಗ ಖಾಲಿ ಇಲ್ಲ. ನಮ್ಮ ನಿಮ್ಮ ಪದೇ ಪದೇ ನಾನು ಹೇಳಿದ್ರೆ ಮತ್ತೆ ರಿಪೀಟ್ ಮಾಡಿ, ನಮ್ಮಲ್ಲಿ ಸಿ ಎಂ ಸ್ಥಾನ ಈ ವಿಚಾರವೆಲ್ಲವೂ ಕೂಡ ಹೈಕಮಾಂಡ್ ಅಂತಿಮ. ಅದರಲ್ಲಿ ಯಾರ್ಯಾರ್ದು ಇದನ್ನ ಸಿದ್ದರಾಮಯ್ಯ ಅವ್ರದ್ದು ನಡೆದಲ್ಲ, dk shivakumar ಅವ್ರದ್ದು ನಡೆದಲ್ಲ, ಎಂ ಬಿ ಪಾಟೀಲ್ ನಡೆದಲ್ಲ, ಸತೀಶ್ ಜಾರಕಿಹೊಳಿ ನಡೆದಲ್ಲ, ಮತ್ತು ನಮ್ಮ ಪರಮೇಶ್ವರ್ ನಡೆದಿಲ್ಲ, ಯಾರ್ದು ನಡೆಯಂಗಿಲ್ಲ. ಎಲ್ಲರೂ ಕೂಡ ಒಂದೇ ಒಂದು ಹೈಕಮಾಂಡ್ ಏನು ಹೇಳ್ತದೆ that is ಅಂತಿಮ ನಮ್ಮ ಪಕ್ಷದಲ್ಲಿ. Okay, next question.
Sir, ಉತ್ತರಾಧಿಕಾರಿ ಅನ್ನೋದನ್ನ ಯಾವ ರೀತಿಯಾಗಿ ಅರ್ಥೈಸ್ತೀರ ನೀವು?
ನೋಡಿ, ಇವತ್ತು ಹಿಂದುಳಿದ ವರ್ಗಗಳ ಮತ್ತು ಇದರ ಪರವಾಗಿ ಇವತ್ತು ಸಹ ಸತೀಶ್ ಜಾರಕಿಹೊಳಿ ಅವರು ಯಾವಾಗಲೂ ಕೂಡ ಇದು ಮಾಡ್ಕೊಂಡು ಬಂದಿದ್ದಾರೆ. ಅದು ಎಸ್ ಟಿ ಇರ್ಬೋದು, ಎಸ್ ಸಿ ಇರ್ಬೋದು, ಹಿಂದುಳಿದವ್ರು ಇರ್ಬೋದು, ಇದು ಅದ್ರ ಬಗ್ಗೆ ಇವತ್ತು ದಿವಸ ಯಾವಾಗಲೂ ಕೂಡ ಅವ್ರು ಧ್ವನಿ ಎತ್ಕೋತ ಬಂದಿದ್ದಾರೆ, ಸಂಘಟನೆ ಮಾಡ್ಕೋತ ಬಂದಿದ್ದಾರೆ. ಸೊ ಈ ಒಂದು ಅದರಿಂದ ಇವತ್ತು ದಿವಸ ಯತೀಂದ್ರ ಅವ್ರನ್ನ ಹೇಳಿರ್ಲಿಕ್ಕೆ ಸಾಧ್ಯ. ಅದು ಇದು ಸ್ವಾಭಾವಿಕ. ಇದನ್ನ ಇದಕ್ಕೆ ನೀವು ಭಾಳಷ್ಟು ಇದನ್ನು ಕೊಡುವಂಥ ಇದ್ದಿಲ್ಲ. ಅದರ ಇದರ್ಥ ಸತೀಶ್ ಜಾರಕಿಹೊಳಿ ಅವರು ಸಮರ್ಥರಲ್ಲ, ಸಮರ್ಥರದಾರ, ಸಂಘಟನೆ ಚತುರದಾರ ಅವರು. ಇವತ್ತು ಅವರು ಒಂದಿಲ್ಲ ಒಂದು ದಿವಸ ಇವತ್ತು ರಾಜ್ಯದ ಮುಖ್ಯಮಂತ್ರಿ ಆಗಲಿಕ್ಕೆ ಅರ್ಹರು ಕೂಡ ಇವತ್ತು ಹೊಂದಿಸಿದ್ದಾರೆ. ಆದರೆ ಇವತ್ತು ಸಿ ಎಂ ಕುರ್ಚಿ ಚಾಲಿ ಖಾಲಿ ಇಲ್ಲ ಮತ್ತು ಸಿ ಎಂ ನಿರ್ಧಾರ ನಮ್ಮ ಕಾಂಗ್ರೆಸ್ ಪಕ್ಷ ಹೈಕಮಾಂಡ್ ಮಾಡ್ತದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.